ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ತಪ್ಪದೇ ಪಡೆಯಲು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣಿಸುವ ಬೆಲ್ ಬಟನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ.
Smart Study Circle YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ಡಿಸೆಂಬರ್ 2 ಹಾಗೂ ಡಿಸೆಂಬರ್ 3ರ ಪ್ರಚಲಿತ ಘಟನೆಗಳ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮೊದಲು ನಮ್ಮ ಚಾನಲ್ಗೆ ಯಾರಾದರೂ ಹೊಸದಾಗಿ ಭೇಟಿ ನೀಡ್ತಾ ಇದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅದರ ಪಕ್ಕದಲ್ಲಿ ಕಾಣ್ತಾ ಇರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿ ಮತ್ತು ಈ ವಿಡಿಯೋಗೆ ಒಂದು ತಪ್ಪದೇ ಲೈಕನ್ನು ಕೊಡಿ. ಬನ್ನಿ, ಈ ಒಂದು ವಿಡಿಯೋನ ಆರಂಭ ಮಾಡೋಣ. ಭಾರತದ 54ನೇ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ಯಾವ ಚಲನಚಿತ್ರವು ಸಿಲ್ವರ್ ಪೀಕಾಕ್ ಪ್ರಶಸ್ತಿಯನ್ನು ಪಡೆದುಕೊಂಡಿದೆ? Which film has won the Silver Peacock Award at the 54th International Film Festival of India? ಉತ್ತರ ಆಪ್ಷನ್ 1, ಕಾಂತಾರ. ಭಾರತದ 54ನೇ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ರಿಷಬ್ ಶೆಟ್ಟಿ ನಿರ್ದೇಶನದ ಕಾಂತಾರ ಕನ್ನಡ ಚಲನಚಿತ್ರಕ್ಕೆ the special jury ಅಥವಾ ಸಿಲ್ವರ್ ಪೀಕಾಕ್ ಪ್ರಶಸ್ತಿ ಲಭಿಸಿದೆ. ಅಬ್ಬಾಸ್ ಅಮೀನಿ ನಿರ್ದೇಶನದ ಎಂಡ್ಲೆಸ್ ಬಾರ್ಡರ್ಸ್ ಅತ್ಯುತ್ತಮ ಚಿತ್ರ ಅನಿಸ್ಕೊಂಡಿದೆ ಅಥವಾ ಗೋಲ್ಡನ್ ಪೀಕಾಕ್ ಪ್ರಶಸ್ತಿಯನ್ನ ಈ ಒಂದು ಎಂಡ್ಲೆಸ್ ಬಾರ್ಡರ್ಸ್ ಒಂದು ಚಿತ್ರವು ಪಡೆದುಕೊಂಡಿದೆ. ಅತ್ಯುತ್ತಮ ನಿರ್ದೇಶಕ ಪ್ರಶಸ್ತಿಯು ಬ್ಲಾಗಾಸ್ ಲೆಸನ್ಸ್ ಚಿತ್ರಕ್ಕಾಗಿ ಸ್ಟೀಫನ್ ಕೊಮಾಂಡರೇವ್ ಅವರಿಗೆ ಸಂದಿದೆ. ಇತ್ತೀಚೆಗೆ ತನ್ನ ಮಿಲಿಟರಿ ವೆಚ್ಚವನ್ನ ಹಣಕಾಸಿನ ವೆಚ್ಚದ 30%ಕ್ಕೆ ಹೆಚ್ಚಿಸಲು ಯಾವ ದೇಶ ಅನುಮೋದಿಸಿದೆ? Which country recently approved to increase its military expenditure to 30% of fiscal expenditure of its country? ಉತ್ತರ ಆಪ್ಷನ್ 4, ರಷ್ಯಾ ದೇಶ. ರಷ್ಯಾದ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಅವರು 2024ರಲ್ಲಿ ಸಶಸ್ತ್ರ ಪಡೆಗಳ ಹಣಕಾಸಿನ ವೆಚ್ಚದ ಸುಮಾರು 30%ದಷ್ಟು ಮಿಲಿಟರಿ ವೆಚ್ಚದ ಒಂದು ಹೆಚ್ಚಳಕ್ಕೆ ಅಧಿಕೃತ ಅನುಮೋದನೆ ನೀಡಿದ್ದಾರೆ. ಉಕ್ರೇನ್ನಲ್ಲಿ ತನ್ನ ಯುದ್ಧವನ್ನು ವಿಚಾರಣೆಗೆ ಒಳಪಡಿಸಲು ರಷ್ಯಾ ಹೆಚ್ಚು ಸಂಪನ್ಮೂಲಗಳನ್ನು ಬಳಸ್ತಾ ಇದೆ. ರಕ್ಷಣಾ ಮತ್ತು ಭದ್ರತೆಯ ಒಟ್ಟು ವೆಚ್ಚವು ಮುಂದಿನ ವರ್ಷ ಎಲ್ಲ ಬಜೆಟ್ ವೆಚ್ಚದ ಸುಮಾರು 40% ತಲುಪುವಂತಹ ಸಂಭವ ಇದೆ. ಪಿಎಂ ಜನ್ಮನ್ ಯೋಜನೆಯು ಯಾವ ವರ್ಗದ ಜನರಿಗೆ ಸಂಬಂಧಿಸಿದೆ? PM Janman Yojana is related to which category of people? ಉತ್ತರ ಆಪ್ಷನ್ 4, PVTGS. ಕೇಂದ್ರ ಸಚಿವ ಸಂಪುಟವು 3 ವರ್ಷಗಳ ಅವಧಿಯಲ್ಲಿ ಒಟ್ಟು 24,104 ಕೋಟಿ ವೆಚ್ಚದೊಂದಿಗೆ ವಿಶೇಷವಾಗಿ ದುರ್ಬಲ ಬುಡಕಟ್ಟು ವರ್ಗಗಳು ಅಥವಾ PVTG ಈ ಒಂದು ಗುಂಪುಗಳಿಗೆ ವಿಶೇಷ ಅಭಿವೃದ್ಧಿ ಮಿಷನ್ ಆಗಿರುವಂತಹ ಜನ್ಮನನ್ನು ಅನುಮೋದಿಸಿದೆ. ಈ ಯೋಜನೆಯು ಬುಡಕಟ್ಟು ವ್ಯವಹಾರಗಳ ಸಚಿವಾಲಯ ಸೇರಿದಂತೆ 9 ಸಚಿವಾಲಯಗಳ ಮೂಲಕ 11 ನಿರ್ಣಾಯಕ ಮಧ್ಯಸ್ಥಿಕೆಗಳ ಮೇಲೆ ಕೇಂದ್ರೀಕರಣ ಮಾಡುತ್ತದೆ.
Development Action Plan for the Scheduled Tribe ಯೋಜನೆಯ ಅಡಿ ಅಥವಾ DAPST ಯೋಜನೆ ಅಡಿ ಮುಂದಿನ 3 ವರ್ಷಗಳಲ್ಲಿ ಈ ಒಂದು ಜನ್ಮನ್ ಮಿಷನ್ ಅನ್ನು ಅನುಷ್ಠಾನಗೊಳಿಸಲು 15,000 ಕೋಟಿ ರೂಪಾಯಿ ಮೀಸಲು ಇಡಲಾಗುತ್ತದೆ. PVTG ವಿಸ್ತೃತ ರೂಪ ಏನು ಅಂತ ಪರೀಕ್ಷೆಯಲ್ಲಿ ಹಲವಾರು ಬಾರಿ ಬರುತ್ತೆ. PVTG ಅಂದರೆ ಪರ್ಟಿಕ್ಯುಲರ್ಲಿ ವಲ್ನರೇಬಲ್ ಟ್ರೈಬಲ್ ಗ್ರೂಪ್ಸ್ ಅಥವಾ ಕನ್ನಡದಲ್ಲಿ ವಿಶೇಷವಾಗಿ ದುರ್ಬಲ ಬುಡಕಟ್ಟು ಗುಂಪುಗಳು. ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಒಂದು ಡಿಸೆಂಬರ್ ತಿಂಗಳ ಮಾಸಪತ್ರಿಕೆ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಲಭ್ಯ ಇರುತ್ತೆ. ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಿಂದ ಈ ಮ್ಯಾಗಝಿನ್ಗಳನ್ನು ಪಡ್ಕೋಬಹುದಾಗಿದೆ. ಆಮೇಲೆ ರಾಜ್ಯಾದ್ಯಂತ ಲಭ್ಯವಿರುವಂತಹ ಬುಕ್ ಸ್ಟೋರ್ ಲಿಸ್ಟನ್ನು ಸ್ಕ್ರೀನ್ ಮೇಲೆ ಕೊಡಲಾಗಿದೆ. ನಿಮ್ಮ ಫೋನ್ ಸ್ಕ್ರೀನನ್ನು ರೊಟೇಟ್ ಮಾಡಿ ನೋಡ್ಕೋಬಹುದು. ಆವರ್ತಕ ಕಾರ್ಮಿಕ ಬಲ ಸಮೀಕ್ಷೆ ಅಥವಾ PLFS ಯಾವ ಸಂಸ್ಥೆಗೆ ಸಂಬಂಧಿಸಿದೆ? Periodic Labour Force Survey PLFS is associated with which organisation? ಉತ್ತರ ಆಪ್ಷನ್ 1 NSSO. ರಾಷ್ಟ್ರೀಯ ಮಾದರಿ ಸಮೀಕ್ಷೆ ಕಚೇರಿ NSSO July September 2023ಕ್ಕೆ ಆವರ್ತಕ ಕಾರ್ಮಿಕ ಬಲ ಸಮೀಕ್ಷೆ ಅಥವಾ PLFS ತ್ರೈಮಾಸಿಕ ಬುಲೆಟಿನ್ ಅನ್ನ ಬಿಡುಗಡೆ ಮಾಡಿದೆ. ಈ ಒಂದು ವರದಿಯ ಪ್ರಕಾರ ದೇಶದ ನಗರಗಳ ಒಂದು ಪ್ರದೇಶಗಳಲ್ಲಿ ನಿರುದ್ಯೋಗ ದರವು ಜುಲೈಯಿಂದ ಸೆಪ್ಟೆಂಬರ್ 2022ರಲ್ಲಿ 7.2%ದಿಂದ ಈ ವರ್ಷದ ಜುಲೈ ಟು ಸೆಪ್ಟೆಂಬರ್ ಅವಧಿಗೆ 6.6%ಕ್ಕೆ ಇಳಿಕೆಯಾಗಿದೆ. NSSOದ ವಿಸ್ತೃತ ರೂಪ ನ್ಯಾಷನಲ್ ಸ್ಯಾಂಪಲ್ ಸರ್ವೆ ಆಫೀಸ್. ಇದನ್ನು ಅನುಷ್ಠಾನಗೊಳಿಸುವಂತಹ ಸಚಿವಾಲಯ ಯಾವುದು ಅಥವಾ ಇದರ ಸಚಿವಾಲಯ ನೋಡಲ್ ಸಚಿವಾಲಯ ಅಂಕಿ ಅಂಶ ಮತ್ತು ಕಾರ್ಯಕ್ರಮ ಅನುಷ್ಠಾನ ಸಚಿವಾಲಯ. ಸಂವಿಧಾನದ 280 ಕ್ಲಾಸ್ 1 ವಿಧಿಯು ಯಾವ ಸಂಸ್ಥೆಯ ಸ್ಥಾಪನೆಗೆ ಸಂಬಂಧಿಸಿದೆ? Article 280 clause 1 of the Indian Constitution deals with the establishment of which institution? ಉತ್ತರ ಆಪ್ಷನ್ 1 ಹಣಕಾಸು ಆಯೋಗ. ಸಂವಿಧಾನದ 280 ಕ್ಲಾಸ್ 1 ವಿಧಿಯು ಹಣಕಾಸು ಆಯೋಗವನ್ನು ಸ್ಥಾಪಿಸುವಂತಹ ವಿಧಾನಗಳನ್ನು ತಿಳಿಸುತ್ತದೆ. 15ನೇ ಹಣಕಾಸು ಆಯೋಗವನ್ನು 2017ರಲ್ಲಿ ಸ್ಥಾಪನೆ ಮಾಡಲಾಗಿತ್ತು. ಅದರ ಶಿಫಾರಸುಗಳ ಪ್ರಕಾರ 2025-26ರ ಆರ್ಥಿಕ ಅವಧಿ ಮುಗಿದಿದೆ. ಪ್ರಧಾನಿ ನರೇಂದ್ರ ಮೋದಿ ಅವರ ಅಧ್ಯಕ್ಷತೆಯಲ್ಲಿ ನಡೆದಿರುವಂತಹ ಕೇಂದ್ರ ಸಚಿವ ಸಂಪುಟವು 16ನೇ ಹಣಕಾಸು ಆಯೋಗದ ಉಲ್ಲೇಖದ ನಿಯಮಗಳನ್ನು ಅನುಮೋದನೆ ಮಾಡಿದೆ. 16ನೇ ಹಣಕಾಸು ಆಯೋಗದ ಶಿಫಾರಸುಗಳನ್ನು ಸರ್ಕಾರವು ಅಂಗೀಕಾರ ಮಾಡಿದ ನಂತರ ಏಪ್ರಿಲ್ 1, 2026ರಿಂದ 5 ವರ್ಷಗಳ ಅವಧಿಯನ್ನು ಈ ಒಂದು 16ನೇ ಹಣಕಾಸು ಆಯೋಗ ಒಳಗೊಂಡಿರುತ್ತದೆ.
ಫಾಸ್ಟ್ ಟ್ರ್ಯಾಕ್ ವಿಶೇಷ ನ್ಯಾಯಾಲಯ ಅಥವಾ FTSC ಯೋಜನೆಯನ್ನ ಯಾವ ವರ್ಷದಲ್ಲಿ ಪ್ರಾರಂಭಿಸಲಾಗಿದೆ? 2019ರಲ್ಲಿ. ಯಾವ ದೇಶವು ಭಾರತ ಮತ್ತು ಪ್ಯಾರಿಸ್ ಕ್ಲಬ್ ಸಾಲಗಾರರ ಗುಂಪಿನೊಂದಿಗೆ ಸಾಲ ಚಿಕಿತ್ಸೆ ಯೋಜನೆಯಲ್ಲಿ ಒಪ್ಪಂದವನ್ನು ಮಾಡಿಕೊಂಡಿದೆ? ಶ್ರೀಲಂಕಾ. ಸುದ್ದಿಲಿರುವಂತಹ ತುಷಾರ್ ಶೆಲ್ಕೆ ಮತ್ತು ಸಂಗೀತ ಯಾವ ಕ್ರೀಡೆಗೆ ಸಂಬಂಧಿಸಿದ್ದಾರೆ? ಬಿಲ್ಲುಗಾರಿಕೆ. ನರ್ಮದಾ ಬಚಾವೋ ಆಂದೋಲನ ಯಾರಿಗೆ ಸಂಬಂಧಿಸಿದೆ? ಮೇಧಾ ಪಾಟ್ಕರ್. ಡ್ರ್ಯಾಗ್ ಫ್ಲಿಕ್ ಪದ ಯಾವ ಆಟಕ್ಕೆ ಸಂಬಂಧಿಸಿದೆ? ಹಾಕಿ. ವಿಶ್ವ ಕಂಪ್ಯೂಟರ್ ಸಾಕ್ಷರತಾ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಡಿಸೆಂಬರ್ 2ರಂದು. ದೇಶದಲ್ಲಿ ಅತಿ ಹೆಚ್ಚು GST ಸಂಗ್ರಹ ಮಾಡಿರುವಂತಹ ರಾಜ್ಯ ಯಾವುದು? ಮಹಾರಾಷ್ಟ್ರ. ಕರ್ನಾಟಕ ಎರಡನೇ ಸ್ಥಾನದಲ್ಲಿದೆ. ಪರಾಗಸ್ಪರ್ಶಕ ಗುಂಪುಗಳಿಗಾಗಿ 3 ಕ್ರಿಯಾ ಯೋಜನೆಗಳನ್ನು IUCN ಯಾವ ಖಂಡದಲ್ಲಿ ಅಭಿವೃದ್ಧಿಪಡಿಸಿದೆ? In which continent did the IUCN develop 3 action plans for pollinator groups? ಉತ್ತರ option 4, Europe. International Union for Conservation of Nature ಅಥವಾ IUCN ಪಾಲುದಾರರ ಸಹಯೋಗದೊಂದಿಗೆ ಯುರೋಪಿಯನ್ ಒಕ್ಕೂಟದಲ್ಲಿ ಬೆದರಿಕೆಗೆ ಒಳಗಾಗಿರುವಂತಹ ಪರಾಗಸ್ಪರ್ಶಕ ಪ್ರಭೇದಗಳ ಸಂರಕ್ಷಣೆಗೆ ಅಗತ್ಯಗಳು ಮತ್ತು ಆದ್ಯತೆಗಳನ್ನು ವಿವರಿಸುವ 3 ಕ್ರಿಯಾ ಯೋಜನೆಗಳನ್ನು ಅಭಿವೃದ್ಧಿಪಡಿಸಲಾಗಿದೆ. ಮೊದಲ ಕ್ರಿಯಾ ಯೋಜನೆಯು ಕ್ಯಾನರಿ ದ್ವೀಪಗಳ ಲಾರೆಲ್ ಅರಣ್ಯ ವಲಯಕ್ಕೆ ಸ್ಥಳೀಯ ಪರಾಗಸ್ಪರ್ಶಕಗಳ ಮೇಲೆ ಕೇಂದ್ರೀಕರಿಸುತ್ತದೆ. ಎರಡನೇ ಯೋಜನೆಯು ಟೀಸೆಲ್ ಸಸ್ಯಗಳಲ್ಲಿ ಪರಿಣಿತಿ ಹೊಂದಿರುವಂತಹ ಕಾಡು ಜೇನುನೊಣಗಳನ್ನು ಉದ್ದೇಶಿಸುತ್ತದೆ ಮತ್ತು ಮೂರನೇ ಕ್ರಿಯಾ ಯೋಜನೆಯು 6 ಹೋವರ್ ಫ್ಲೈ ಜಾತಿಗಳಿಗೆ ಮೀಸಲಾಗಿದೆ. IUCN ವಿಸ್ತೃತ ರೂಪ ಏನು ಅಂತ ಪರೀಕ್ಷೆಯಲ್ಲಿ ಬರಬಹುದು. International Union for the Conservation of Nature. ಇದು ಸ್ಥಾಪನೆಯಾಗಿದ್ದು 1948ರಲ್ಲಿ ಅಕ್ಟೋಬರ್ 5ರಂದು ಹಾಗೂ ಇದು ಸ್ವಿಟ್ಜರ್ಲೆಂಡ್ನ ಗ್ಲ್ಯಾಂಡ್ನಲ್ಲಿ ತನ್ನ ಪ್ರಧಾನ ಕಚೇರಿಯನ್ನ ಹೊಂದಿದೆ. ಯಾವುದು? IUCN. ಭಾರತೀಯ ಕ್ರಿಕೆಟ್ ತಂಡದ ಮುಖ್ಯ ಕೋಚ್ ಆಗಿ ಯಾರು ನೇಮಕಗೊಂಡಿದ್ದಾರೆ? Who has been appointed as head coach of Indian cricket team? ಉತ್ತರ ಆಪ್ಷನ್ 4, ರಾಹುಲ್ ದ್ರಾವಿಡ್. ರಾಹುಲ್ ದ್ರಾವಿಡ್ 2024ರ T20 ವಿಶ್ವಕಪ್ ವರೆಗೆ ಭಾರತೀಯ ಪುರುಷರ ಕ್ರಿಕೆಟ್ ತಂಡದ ಮುಖ್ಯ ಕೋಚ್ ಆಗಿ ಮರು ನೇಮಕಗೊಂಡಿದ್ದಾರೆ. ಪಾರಸ್ ಮಾಂಬ್ರೆ ಬೌಲಿಂಗ್ ಕೋಚ್ ಹಾಗೂ ವಿಕ್ರಮ್ ರಾಠೋಡ್ ಬ್ಯಾಟಿಂಗ್ ಕೋಚ್ ಮತ್ತು ಫೀಲ್ಡಿಂಗ್ ಕೋಚ್ ಆಗಿ ಟಿ ದಿಲೀಪ್ ಅವರು ಕೂಡ ಮರು ನೇಮಕವಾಗಿದ್ದಾರೆ. BCCIನ ವಿಸ್ತೃತ ರೂಪ Board of Control for Cricket in India. ಇದರ ವಿಸ್ತೃತವನ್ನ ಅಥವಾ ವಿಸ್ತೃತ ರೂಪವನ್ನ 2023ರ ಒಂದು ಪರೀಕ್ಷೆಯಲ್ಲಿ ಕೇಳಲಾಗಿತ್ತು, ನೆನಪು ಮಾಡ್ಕೊಳ್ಳಿ. ಆಮೇಲೆ ಇದು ಸ್ಥಾಪನೆಯಾಗಿದ್ದು ಡಿಸೆಂಬರ್ 1928ರಲ್ಲಿ ಹಾಗೂ BCCI ಮಹಾರಾಷ್ಟ್ರದ ಮುಂಬೈನಲ್ಲಿ ತನ್ನ ಪ್ರಧಾನ ಕಚೇರಿಯನ್ನು ಹೊಂದಿದೆ. ಪ್ರಸ್ತುತ BCCI ಅಥವಾ Board of Control for Cricket in ಇಂಡಿಯಾದ ಅಧ್ಯಕ್ಷರು ಯಾರಿದ್ದಾರೆ ಅಂದ್ರೆ ರೋಜರ್ ಬಿನ್ನಿ. ಆಮೇಲೆ ಪುರುಷರ ತರಬೇತುದಾರರು ಯಾರಿದ್ದಾರೆ ಅಂದ್ರೆ ರಾಹುಲ್ ದ್ರಾವಿಡ್, ಮಹಿಳಾ ಕೋಚ್ ಅಮೋಲ್ ಮಜುಮ್ದಾರ್.
ಶಂಸಿ ತಲಾಬ್ ಜಲ ಸಂಗ್ರಹಣಾ ಜಲಾಶಯ ಯಾವ ರಾಜ್ಯದಲ್ಲಿದೆ? Shamsi Talab water storage reservoir is located in which state? ಉತ್ತರ ಆಪ್ಷನ್ 2, ನವದೆಹಲಿ. ಜಲಶಕ್ತಿ ಸಚಿವಾಲಯದ ರಾಷ್ಟ್ರೀಯ ಜಲ ಮಿಷನ್ ನವದೆಹಲಿಯಲ್ಲಿರುವಂತಹ ಜಹಾಜ್ ಮಹಲ್ನ ಶಂಸಿ ತಲಾಬ್ನಲ್ಲಿ ಜಲ್ ಇತಿಹಾಸ ಉತ್ಸವವನ್ನು ಆಯೋಜನೆ ಮಾಡ್ತಾ ಇದೆ. ಇದು ಜಲ ಪಾರಂಪರಿಕ ತಾಣಗಳನ್ನು ಸಂರಕ್ಷಿಸುವ ಬಗ್ಗೆ ಸಾರ್ವಜನಿಕ ಪ್ರಜ್ಞೆಯನ್ನು ಮೂಡಿಸುವುದು, ಪ್ರವಾಸೋದ್ಯಮವನ್ನು ಉತ್ತೇಜಿಸುವುದು ಮತ್ತು ಪಾರಂಪರಿಕ ರಚನೆಗಳನ್ನು ಮರುಸ್ಥಾಪಿಸುವಂತಹ ಗುರಿಯನ್ನ ಈ ಒಂದು ಉತ್ಸವ ಹೊಂದಿದೆ. ಜಲಶಕ್ತಿ ಸಚಿವಾಲಯವು ಜಲಶಕ್ತಿ ಅಭಿಯಾನ ಕ್ಯಾಚ್ the rain 2023 ಕುಡಿಯುವ ನೀರಿಗೆ ಮೂಲ ಸುಸ್ಥಿರತೆ ಎಂಬ ಥೀಮ್ನೊಂದಿಗೆ ಯಶಸ್ವಿಯಾಗಿ ಜಾರಿಗೊಳಿಸಿದೆ. ಭಾರತ ಸರ್ಕಾರವು 2019ರಲ್ಲಿ ಜಲಶಕ್ತಿ ಅಭಿಯಾನವನ್ನು ಪ್ರಾರಂಭಿಸಿತ್ತು. ಅದೇ ವರ್ಷ ಅಂದರೆ 2019ರಲ್ಲಿ ಜಲ ಜೀವನ್ ಮಿಷನ್ ಅನ್ನು ಕೂಡ ಪ್ರಾರಂಭ ಮಾಡಿತ್ತು. ಜಲ ಜೀವನ್ ಮಿಷನ್ ಅನ್ನ 2024ರ ವೇಳೆಗೆ ಗ್ರಾಮೀಣ ಭಾರತದ ಎಲ್ಲ ಮನೆಗಳಿಗೆ ವೈಯಕ್ತಿಕ ಮನೆಯ ನಲ್ಲಿ ನೀರಿನ ಸಂಪರ್ಕಗಳ ಮೂಲಕ ಸುರಕ್ಷಿತ ಮತ್ತು ಸಮರ್ಪಕ ಕುಡಿಯುವ ನೀರನ್ನು ಒದಗಿಸಲು ಈ ಒಂದು ಯೋಜನೆಯನ್ನು 2019ರಲ್ಲಿ ಆರಂಭಿಸಲಾಗಿದೆ. 22 ಮಾರ್ಚ್ 2021ರ ವಿಶ್ವ ಜಲ ದಿನದಂದು ಜಲಶಕ್ತಿ ಅಭಿಯಾನ ಕ್ಯಾಚ್ the rain ಅಭಿಯಾನವನ್ನು ಪ್ರಾರಂಭಿಸಲಾಗಿದೆ. ಈ ಒಂದು ದಿನಾಂಕ ತುಂಬಾ ಇಂಪಾರ್ಟೆಂಟ್. 2021 ಮಾರ್ಚ್ 22ರಂದು ಕ್ಯಾಚ್ the rain ಅಭಿಯಾನವನ್ನ ಆರಂಭಿಸಲಾಗಿದೆ. Very important. ಆಮೇಲೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಡಿಸೆಂಬರ್ ತಿಂಗಳ ಮ್ಯಾಗಝಿನ್ ಹಾಗೂ ಎಕ್ಸಾಮ್ ಬೂಸ್ಟರ್ ಪುಸ್ತಕವನ್ನ ಅಂಚೆ ಮೂಲಕ ನಿಮ್ಮ ಮನೆ ಬಾಗಿಲಿಗೆ ಪಡಿಬೇಕಂದ್ರೆ 9380463196 ಈ ನಂಬರ್ಗೆ ವಾಟ್ಸ್ಆಪ್ ಮಾಡೋ ಮೂಲಕ ನಮ್ಮ ಮ್ಯಾಗಝಿನ್ಗಳನ್ನು ನಿಮ್ಮ ಮನೆ ಬಾಗಿಲಿಗೆ ಪಡೆದುಕೊಳ್ಳಿ. ಆಮೇಲೆ ರಾಜ್ಯಾದ್ಯಂತ ನಮ್ಮ ಒಂದು ಮ್ಯಾಗಝಿನ್ಗಳು ಲಭ್ಯ ಇರುವಂತಹ ಬುಕ್ ಸ್ಟೋರ್ ಲಿಸ್ಟನ್ನು ಸ್ಕ್ರೀನ್ ಮೇಲೆ ಕೊಡಲಾಗಿದೆ. ನಿಮ್ಮ ಫೋನ್ ಸ್ಕ್ರೀನನ್ನು ರೊಟೇಟ್ ಮಾಡಿ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳನ್ನು ನೋಡಿಕೊಂಡು ನಮ್ಮ ಮ್ಯಾಗಝಿನ್ಗಳನ್ನು ಪಡ್ಕೋಬಹುದಾಗಿದೆ. ಆಮೇಲೆ ಬೆಂಗಳೂರಿನಲ್ಲಿ ಎಲ್ಲೆಲ್ಲಿ ಲಭ್ಯ ಇದೆ ಅನ್ನೋದನ್ನ ಒಂದು ಮೊಬೈಲ್ ನಂಬರ್ ಮೂಲಕ ಬೆಂಗಳೂರಿನ ಏಜೆಂಟ್ಗಳ ನಂಬರ್ನಲ್ಲಿ ಕೊಡಲಾಗಿದೆ. ಈ ನಂಬರ್ಗಳನ್ನ ನೋಡ್ಕೋಬಹುದು. ಬೇಗ ಬೇಗ ಸ್ಕ್ರೀನ್ ಶಾಟ್ ತೆಗೆದುಕೊಳ್ಳಿ. ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ನಮ್ಮ ಮ್ಯಾಗಝಿನ್ಗಳನ್ನು ಪಡ್ಕೋಬಹುದಾಗಿದೆ. ಧನ್ಯವಾದ.